ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬಿಗ್ ಬಾಸಲ್ಲಿ ಈ ಒಂದು ರೆಸಿಪಿ ತುಂಬಾ ಎಲ್ಲರಿಗೂ ಇಷ್ಟ ಆಗಿತ್ತು ಮತ್ತು ವೈರಲ್ ಕೂಡ ಆಗಿತ್ತು. ಹೇಗೆ ಮಾಡ್ತಾರೆ ಹೇಗೆ ಮಾಡ್ತಾರೆ ಅಂತ ನಾನು ಕೂಡ ಸರ್ಚ್ ಮಾಡ್ತಾ ಇದ್ದೆ. ಇದು ನಾನು ಎರಡನೇ ಸಲ ಮಾಡ್ತಾ ಇರೋದು. ಮೊದಲನೇ ಸಲ ಮಾಡಿದ್ರಲ್ಲಿ ಓಕೆ ಓಕೆ ಅಂತ ಬಂತು ಟೇಸ್ಟು. ಈ ಸಲ ನಾನು ಡಿಫ್ರೆಂಟಾಗಿ ಮಾಡೋದ್ರಿಂದ ಈ ಸಲ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಅಂತಲೇ ನಾನು ಹೇಳ್ತೀನಿ. ಈ ಈ ರೆಸಿಪಿನ ನಾನಿವತ್ತು ನಿಮಗೆ ಶೇರ್ ಮಾಡ್ತೀನಿ. ಮೊದಲಿಗೆ ಇಲ್ಲೊಂದು ದಪ್ಪದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ಫ್ಲೇವರು ಟೇಸ್ಟು ಸೂಪರು, ಅದ್ರ ಜೊತೆಗೆ ಆಲೂಗಡ್ಡೆ ಹಾಕಿದ್ರಂತೂ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ. ಮಕ್ಳಿಗಂತೂ ಸೂಪರ್ ಫೇವ್ರೆಟ್ ಅಂತಲೇ ಹೇಳ್ತೀನಿ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿತ್ತು. ನಾನು ಮೊದಲಿಗೆ ಹಂಗೆ ಒಂದು ಅಂದಾಜು ಮೇಲೆ ಮಾಡಿದೆ, ಅಷ್ಟು ಟೇಸ್ಟ್ ಚೆನ್ನಾಗಿರಲಿಲ್ಲ. ಈ ಸಲ ಒಂದೆರಡು ಐಟಮ್ನ ಎಕ್ಸ್ಟ್ರಾ ಹಾಕಿದ್ರೆ ಯಾವ ರೀತಿ ಇರುತ್ತೆ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ನಿಮಗೂ ನಾನು ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ, ಬನ್ ಬನ್ನಿ. ಇಲ್ಲಿ ನಾನು ಆಲೂಗಡ್ಡೆನ ಸಿಪ್ಪೆ ತೆಗ್ಕೊಂಡು ಬರ್ತೀನಿ, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತೇಳಿ ಮೊದಲಿಗೆ ನಾನು ಆಲೂಗಡ್ಡೆನ ಸಿಪ್ಪೆ ತೆಗ್ದು ನೀಟಾಗಿ ವಾಶ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಇದನ್ನು ಆಲೂಗಡ್ಡೆನ ಎರಡು ಹೋಳು ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ಕಟ್ ಮಾಡಬೇಕು ಅಂತಂದರೆ ಉದ್ದುದ್ದಕ್ಕೆ ನಾವು ಸಣ್ಣ ಸಣ್ಣದಾಗಿ ಎಣ್ಣೆಲಿ ಫ್ರೈ ಮಾಡೋ ಅಷ್ಟು ಕಟ್ ಮಾಡಬೇಕು. ನಾನು ಇದನ್ನು ಒಂದು ಪೀಸ್ನ ಮಾಡಿ ತೋರಿಸ್ತೀನಿ, ಮಿಕ್ಕಿದೆಲ್ಲ ಮಾಡಿ ನಾನು ಮತ್ತೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮೊದಲಿಗೆ ನೋಡಿ, ದಪ್ಪ ಆಲೂಗಡ್ಡೆ ಇತ್ತು ಅಂದರೆ ಕಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ. ನೋಡಿ, ಈ ಥರ ಕಟ್ ಮಾಡಿಕೊಂಡು, ಆಲೂಗಡ್ಡೆ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ, ಅದರಲ್ಲೂ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಆಲೂಗಡ್ಡೆ ಸೇರಿದ್ರಂತೂ ಸೂಪರ್ ಟೇಸ್ಟು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಇರಬೇಕು ಆಲೂಗಡ್ಡೆ. ಇದನ್ನೆಲ್ಲ ಇವಾಗ ನಾನು ನೀರಲ್ಲಿ ಹಾಕಿ ಇಟ್ಕೋತೀನಿ, ಇಲ್ಲಾಂದರೆ ಕಪ್ಪಗಾಗೋಗುತ್ತೆ ಅಂತೇಳಿ. ಫ್ರೆಂಡ್ಸ್ ನೋಡಿ, ನಾನೆಲ್ಲ ಕ್ಲೀನಾಗಿ ವಾಶ್ ಮಾಡಿದಾಯಿತು, ಕಟ್ ಮಾಡಿದಾಯಿತು. ಇಷ್ಟಿಷ್ಟು ಉದ್ದ ಇದ್ದರೆ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣಕ್ಕೂ ಬೇಡ, ಒಂದು ನಾರ್ಮಲಾಗಿ ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನು ತವಾ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ತವಾ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ತವಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಅಂತಂದರೆ ಆಲೂಗಡ್ಡೆ ಡೀಪ್ ಫ್ರೈ ಮಾಡಬೇಕು, ಅದಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಬೇಕು ಅಂತಂದರೆ ಮತ್ತೆ ಎಣ್ಣೆ ತೆಗ್ದು ಇಟ್ಕೋಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಬಿಸಿ ಆಗ್ತಿದ್ದಂಗೆ ನೆಕ್ಸ್ಟು ಆಲೂಗಡ್ಡೆನ ಹಾಕ್ತೀನಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವೇನು ಆಲೂಗಡ್ಡೆನ ನೀರಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಒಂದು ಒಣ ಬಟ್ಟೆ ಮೇಲೆ ನೀಟಾಗಿ ಅದ್ರ ನೀರನ್ನೆಲ್ಲ ತಕ್ಕೋತೀನಿ. ಎಣ್ಣೆಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಎಣ್ಣೆ ಸ್ವಲ್ಪ ಬಿಸಿ ಕಮ್ಮಿ ಆಗುತ್ತೆ, ಹಾಗಾಗಿ ಸ್ವಲ್ಪ ನೀರಿನ ಅಂಶನೆಲ್ಲ ಒರೆಸಿ ಎತ್ತಿಟ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆಗಂತೂ ಒಳ್ಳೆ ಕಾಂಬಿನೇಷನು ಮೊಟ್ಟೆ ಅಂತಲೇ ಹೇಳ್ಬೋದು. ಸ ಸೈಡ್ ಡಿಶ್ಶಿಗೆ ಚೆನ್ನಾಗಿರುತ್ತೆ, ಸಂಜೆ ಸ್ನ್ಯಾಕ್ಸಿಗಂತೂ ಮಕ್ಳಿಗೆ ಇಷ್ಟ ಆಗುತ್ತೆ. ಟಿಫನ್ ಬಾಕ್ಸ್ಗೂ ಕೂಡ ಮಾಡಿಕೊಡ್ಬೋದು. ಒಂದ್ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇಷ್ಟು ನೀರಿನ ಅಂಶ ಇಲ್ಲ ಅಂದರೆ ಸಾಕಾಗುತ್ತೆ, ಎಷ್ಟು ನೀರಿನ ಅಂಶ ಎಲ್ಲ ತೆಗೆದು ಬಿಡಬೇಕು. ಫ್ರೆಂಡ್ಸ್ ನೋಡಿ, ಎಣ್ಣೆ ಕಾಯ್ತಾ ಐತೆ. ಈ ಟೈಮಲ್ಲಿ ಆಲೂಗಡ್ಡೆ ಕಟ್ ಮಾಡಿ ಒರೆಸಿಟ್ಟಿದ್ನಲ್ಲ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ.
ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ ಆಲೂಗಡ್ಡೆನ. ಎಲ್ಲ ಆಲೂಗಡ್ಡೆ ಹಾಕಿದ್ದೀನಿ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು, ರೋಸ್ಟ್ ಮಾಡಬೇಕು, ಕೆಂಪಾಗಬೇಕಿದು, ಸೀಸಬಾರ್ದು, ಕೆಂಪಾದರೆ ಸಾಕಾಗುತ್ತೆ. ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ತೈತೆ, ಕೆಂಪಾಗಬೇಕು ಆಲೂಗಡ್ಡೆ ಎಲ್ಲ ಫುಲ್ಲು ಕೆಂಪಾಗಬೇಕು. ಅಲ್ಲಿ ತನಕ ನಾನು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ, ಫ್ರೈ ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡಿ, ಇಷ್ಟು ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆಗಬೇಕು, ಇನ್ನೂ ಫ್ರೈ ಆಗಬೇಕು. ಈ ಟೈಮಲ್ಲಿ ಸ್ವಲ್ಪ ನಾನು ಉಪ್ಪು ಹಾಕ್ತೀನಿ. ಈಗ ಹಾಕಿದ್ರೆ ಉಪ್ಪು ಆಲೂಗಡ್ಡೆಗೆ ಇಳೀಲಿ ಅಂತ ಅಷ್ಟೇನೆ. ಸಲ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಇನ್ನು ಈ ಥರ ಕೆಂಪು ಬಣ್ಣ ಬರಬೇಕು, ಅಲ್ಲಿ ತನಕ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಆ ಕ್ರಿಸ್ಪಿಯಾಗಿ ಮೊಟ್ಟೆ ಸಾಫ್ಟಾಗಿರುತ್ತೆ, ಆಲೂಗಡ್ಡೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ಮಕ್ಕಳು ಕೊಡಿ, ಎಲ್ಲರೂ ಇಷ್ಟ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಇದು ಚೆನ್ನಾಗಿ ಫ್ರೈ ಆಗೈತೆ. ಈ ಕಲರ್ ಬರಬೇಕು. ಎಷ್ಟು ಘಮ ಘಮ ಅಂತ ಐತೆ ಅಂದರೆ ಆಲೂಗಡ್ಡೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಮತ್ತು ಅಷ್ಟೇ ಗಮ್ ಅಂತ ಐತೆ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಎತ್ತಿ ಸಪ್ರೇಟ್ ಮಾಡಿ ಇಟ್ಕೋತೀನಿ. ಇದು ಎಣ್ಣೆಲ್ಲ ತೆಗ್ದು ನಾನು ಇದಕ್ಕೆ ಪ್ಲೇಟ್ಗೆ ಹಾಕಿಟ್ಕೋತೀನಿ. ಇದೇ ಎಣ್ಣೆಲೆ ಮತ್ತೆ ಫ್ರೈ ಮಾಡ್ತೀನಿ ನಾನು. ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿ. ಯಾಕಂದರೆ ನಾನು ಇದು ಎರಡನೇ ಸಲ ಮಾಡ್ತಾ ಇರೋದ್ರಿಂದ ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ರು ಸೂ ರುಚಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಇದನ್ನು ನಾನು ಇವಾಗ ಸಪ್ರೇಟ್ ಮಾಡ್ಕೋತೀನಿ. ಇದರಲ್ಲಿ ಎಣ್ಣೆ ಜಾಸ್ತಿ ಐತೆ, ಇಷ್ಟೊಂದು ಎಣ್ಣೆ ಬೇಕಾಗಲ್ಲ ನಮಗೆ, ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಇಷ್ಟೇ ಎಣ್ಣೆ ಸಾಕು. ಆಲೂಗಡ್ಡೆ ಫ್ರೈ ಆಗೋದಕ್ಕೆ ಮಾತ್ರ ನಮಗೆ ಎಣ್ಣೆ ಬೇಕಾಗುತ್ತೆ. ಈ ಟೈಮಲ್ಲಿ ನಾನು ಕಟ್ ಮಾಡಿಟ್ಟಂಥ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಫ್ರೈ ಆಗಬೇಕು ಚೆನ್ನಾಗಿ, ಖಾರ ಹೊಡಿಲಿ ಅಂತ ಅಷ್ಟೇ. ಆ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಒಳ್ಳೆ ಟೇಸ್ಟು, ಹಸಿಮೆಣ್ಸಿನ್ಕಾಯಿ ಕೂಡ ಖಾರ ಖಾರವಾಗಿ, ಆಲೂಗಡ್ಡೆ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ. ಈ ಕಡೆ ಮೊಟ್ಟೆ ಕೇಳಲೇಬೇಡ್ರಿ, ಟೇಸ್ಟ್ ಅಂತೂ ಸೂಪರು ಸೂಪರು. ಈ ಟೈಮಲ್ಲಿ ನಾನು ಆಲೂಗಡ್ಡೆನ ಇಲ್ಲೇ ಸೈಡ್ ಇದರಲ್ಲೇ ಸೈಡಲ್ಲಿ ಹಾಕಿಟ್ಕೋತೀನಿ. ಯಾಕೆ ಅಂತ ಹೇಳ್ತೀನಿ. ಇದಿಷ್ಟು ಒಂದು ಸೈಡಲ್ಲಿ ಇರಲಿ, ಸ್ವಲ್ಪ ಇದು ರೋಸ್ಟ್ ಆಗಲಿ. ಈ ಟೈಮಲ್ಲಿ ಮೊಟ್ಟೆ, ನಾನೇನು ಮೂರು ಮೊಟ್ಟೆ ತೊಗೊಂಡಿದ್ನಲ್ಲ ಅದನ್ನು ಇಲ್ಲಿ ಸೈಡಲ್ಲಿ ಹಾಕ್ತೀನಿ. ಒಡೆದು ಒಡೆದು ಹಾಕಿದ ತಕ್ಷಣ ಮಿಕ್ಸ್ ಮಾಡಬಾರ್ದು, ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಅದಕ್ಕೆ ಬೇಯೋದಕ್ಕೆ ಟೈಮ್ ಕೊಡಬೇಕು. ನಮಗೆ ಎಷ್ಟು ಬೇಕಾದ್ರೂ ಅಷ್ಟು ಹಾಕೋಬೋದು. ಆಲೂಗಡ್ಡೆ ಒಂದು ಎರಡು ಮೂರು ಹಾಕೋಬೋದು, ಮೊಟ್ಟೆ ಒಂದು ಐದು ಮೊಟ್ಟೆ ಕೂಡ ಹಾಕೋಬೋದು. ನಾನಿಲ್ಲಿ ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಇಷ್ಟು ಬೇಕಾಗುತ್ತೆ. ಸ್ವಲ್ಪ ಆ ಮೊಟ್ಟೆ ಚೆನ್ನಾಗಿ ಒಂಚೂರು ರೋಸ್ಟ್ ಆಗಬೇಕು. ಸ್ವಲ್ಪ ಇದು ಮೊಟ್ಟೆ ರೋಸ್ಟ್ ಆಗೈತೆ ನೋಡಿ, ಈ ಕಡೆ ಎಲ್ಲ ಸೈಡಲ್ಲಿ ಎದಂತ ಐತೆ. ಈ ಟೈಮಲ್ಲಿ ಮೊಟ್ಟೆಗೆ ನಾವಿನ್ನೂ ಉಪ್ಪು ಹಾಕಿರಲಿಲ್ಲ ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ ಸ್ವಲ್ಪ. ಆಲೂಗಡ್ಡೆಗೆ ಆಲ್ರೆಡಿ ನಾವು ಫಸ್ಟೇ ಹಾಕಿರೋದ್ರಿಂದ ಉಪ್ಪನ್ನ ನೋಡಿ ಹಾಕೋಬೇಕಾಗುತ್ತೆ. ಪೆಪ್ಪರ್ ಇದು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿರೋದ್ರಿಂದ ಖಾರನ ನೋಡಿ ಹಾಕೋಬೇಕಾಗುತ್ತೆ. ಇನ್ನು ಇದಕ್ಕೆ ಪೆಪ್ಪರ್ ಪೌಡ್ರು ಕೂಡ ಹಾಕಬೇಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು. ಈಗ ಚೆನ್ನಾಗಿ ಫಸ್ಟ್ ಇದೊಂದು ಮೊಟ್ಟೆ ಮಾತ್ರ ಸೈಡಲ್ಲಿ ರೋ ಚೆನ್ನಾಗಿ ಹುರ್ಕೋತೀನಿ ನಾನು ಮೊಟ್ಟೆನ. ನೋಡ್ತಾ ಇದ್ರೆ ಬಾಯಿ ನೀರು ಬರುತ್ತಲ್ವ? ಖಂಡಿತ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ, ಸೂಪರಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಈ ಆಲೂಗಡ್ಡೆ ಸೈಡಲ್ಲೇ ಇರಲಿ, ಈಗಲೇ ಹಾಕೋದು ಬೇಡ. ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಆಗಬೇಕು ಮೊಟ್ಟೆ. ಈ ಟೈಮಲ್ಲಿ ಇವಾಗ ನಾವು ಆಲೂಗಡ್ಡೆನ ಮತ್ತು ಮೊಟ್ಟೆನ ಎರಡೂ ರೋಸ್ಟ್ ಮಾಡ್ಕೋಬೇಕು. ಅಷ್ಟರಲ್ಲೂ ಅದರಲ್ಲೂ ಕೂಡ ನೋಡಿ ಆಲೂಗಡ್ಡೆ ಎಷ್ಟು ರೋಸ್ಟ್ ಆಗಿತ್ತು ಅಂದರೆ ವಾರೆ ವಾ, ಅಷ್ಟು ಟೇಸ್ಟ್ ಘಮ ಘಮ ಅಂತ ಇತ್ತು. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಕೊಡ್ತಾ ಇತ್ತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫಸ್ಟೇ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಆಲೂಗಡ್ಡೆದು ಕ್ರಿಸ್ಪಿನೆಸ್ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಮೊಟ್ಟೆ ಒಂದು ಮುಕ್ಕಾಲು ಭಾಗ ಆದಮೇಲೆ ನಾವು ಆಲೂಗಡ್ಡೆನ ನಾವು ಮಿಕ್ಸ್ ಮಾಡೋದ್ರಿಂದ ಆಲ್ರೆಡಿ ಮೊಟ್ಟೆ ನೀರಿನ ಅಂಶ ಎಲ್ಲ ಇರಲ್ವಲ್ಲ, ಹಾಗಾಗಿ ಇದು ಚೆನ್ನಾಗಿರುತ್ತೆ ಮತ್ತು ಆಲೂಗಡ್ಡೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರು, ಖಾರ ಖಾರವಾಗಿ ಯಾರು ತಿಂತಾರೆ ಅಂತ ಇನ್ನೊಂದು ಸ್ವಲ್ಪ ಟೇಸ್ಟ್ ಹೆಚ್ಚಿಗೆ ಬೇಕು ಅಂತಂದರೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ನೀಟಾಗಿ ಐಯಲ್ಲಿ ಇಟ್ಕೋಬೇಕು. ಇವಾಗ ನೀಟಾಗಿ ರ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಹೆಂಗೆ ಅಂತಂದರೆ ಆ ಕ್ರಂಚಿನೆಸ್ ಇನ್ನೂ ಉರಿತಾ ಇದ್ದಾಗ ಕ್ರಿಸ್ಪಿಯಾಗಿ ಬರಬೇಕು, ತಿಂತಾಯಿದ್ರೆ ಇನ್ನೂ ಬೇಕಪ್ಪ ಅನ್ನಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ. ಸೌಂಡ್ ಹೆಂಗೆ ಬರ್ತೈತೆ ಅಂದರೆ ಆಲೂಗಡ್ಡೆದು ಚೆನ್ನಾಗಿ ಹುರಿದಿರೋದ್ರಿಂದ ಆ ಸೌಂಡ್ ಬರ್ತೈತೆ. ಮೊಟ್ಟೆ ಆಲೂಗಡ್ಡೆ ಸೂಪರ್ ಕಾಂಬಿನೇಷನು, ಸೂಪರೋ ಸೂಪರು. ಇನ್ನೊಂದು ಸ್ವಲ್ಪ ನಿಮ್ಗೆ ಇದಕ್ಕೆ ಇನ್ನೊಂಚೂರು ಎಕ್ಸ್ಟ್ರಾ ಫ್ಲೇವರು ಟೇಸ್ಟ್ ಬೇಕು ಅಂತಂದರೆ ಚಾಟ್ ಮಸಾಲ ಹಾಕ್ಕೋಬೋದು. ನಾನು ಲಾಸ್ಟ್ ಟೈಮ್ ಇದಕ್ಕೆ ಪೆಪ್ಪರ್ ಪೌಡ್ರ್ ಹಾಕಿರಲಿಲ್ಲ, ಇವತ್ತು ಪೆಪ್ಪರ್ ಪೌಡ್ರ್ ಹಾಕಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ. ಖಂಡಿತವಾಗ್ಲೂ ನೀವೆಲ್ಲರೂ ಮಕ್ಳಿಗೆ ಒಂದು ಸಲ ಮಾಡಿಕೊಡಿ, ನಿಮಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಆಲೂಗಡ್ಡೆ ಸಾಫ್ಟಾಗಿರುತ್ತಲ್ವ, ಇದರಲ್ಲೇನೋ ಗಟ್ಟಿ ಪದಾರ್ಥನೇ ಇಲ್ಲ ಇದರಲ್ಲಿ. ಅಜ್ಜಿಗೂ ಅಲ್ಲಿಲ್ಲದೆ ಇರೋವಂಥವ್ರು ಕೂಡ ಇದನ್ನು ಚೆನ್ನಾಗಿ ಇಷ್ಟಪಟ್ಟು ತಿನ್ಬೋದು. ಸ್ವಲ್ಪ ಮಕ್ಳಿಗೆ ಮಾಡ್ಕೊಡ್ತೀವಿ ಅಂದರೆ ಖಾರನ ಕಮ್ಮಿ ಹಾಕ್ಕೊಳ್ಳಿ, ನಾವು ಮಾಡ್ತೀವಿ ತಿಂತೀವಿ ಅಂತ ಅಂದಾಗ ಸ್ವಲ್ಪ ಖಾರ ಖಾರವಾಗಿ ಉಪ್ಪು ಹುಳಿ ಖಾರ ಬರೋಕ್ಕೆ ಚಾಟ್ ಮಸಾಲ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಫೈನಲಾಗಿ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ವೈರಲ್ ಆದಂಥ ಮೊಟ್ಟೆ ಮತ್ತು ಆಲೂಗಡ್ಡೆ ಫ್ರೈ ಸೂಪರಾಗಿ ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ. ಇವಾಗ ಇದನ್ನು ಸರ್ವ್ ಮಾಡಿ ನನ್ನ ಮಗಂಗೆ ಕೊಡ್ತೀನಿ, ಅವ್ನು ಹೇಗಿದೆ ಅಂತ ಹೇಳ್ತಾನೆ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಆಗೈತೆ ಅಂದರೆ ನಾನು ಹೇಳಿದ್ರೆ ಗೊತ್ತಾಗೋದಿಲ್ಲ, ನೀವೇ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಈಗ ಇದನ್ನು ನಾನು ಮಗನಿಗೆ ಸರ್ವ್ ಮಾಡ್ತೀನಿ, ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ಎಷ್ಟು ಚೆನ್ನಾಗೈತೆ ಅಂದರೆ ಇದಕ್ಕೆ ಸಾಸ್ ಬೇಕಾದ್ರೆ ಹಾಕೊಂಡು ತಿನ್ಬೋದು, ಇದಕ್ಕೆ ಸಾಸ್ ಏನು ಬೇಡ, ಬರೀ ಇದನ್ನೇ ಸ್ಪೂನಲ್ಲಿ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ರೆ ಖಾಲಿ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಫ್ರೆಂಡ್ಸ್ ನಾನು ಮಗನಿಗೆ ಸರ್ವ್ ಮಾಡ್ತಾಯಿದ್ದೀನಿ, ಟೇಸ್ಟ್ ನೋಡು ಹೇಗಿದೆ ಅಂತ ಹೇಳು. ಕ್ಲೀನಾಗಿ ಕರೆಕ್ಟಾಗಿ ಹೇಳಬೇಕು, ತಪ್ಪೇನು ಹೇಳಬಾರ್ದು.
ಕರೆಕ್ಟಾಗಿ ಹೇಳು.
ಚೆನ್ನಾಗೈತೆ.
ಹೆಂಗೈತೆ?
ಚೆನ್ನಾಗೈತೆ.
ಟ್ರೈ ಮಾಡ್ಬೋದಾ ಎಲ್ಲರೂ?
ಹ್ಞೂ.
ನೀ ಒಂದ್ಸಲ ಅವ್ರಿಗೆ ಹೇಳು ಸೂಪರಾಗೈತೆ ಅಂತ.
ಸೂಪರಾಗೈತೆ, ನೀವು ಟ್ರೈ ಮಾಡಿ.
ಫ್ರೆಂಡ್ಸ್, ಇವಾಗ ನಾನು ಟ್ರೈ ಮಾಡ್ತೀನಿ, ಹೇಗೆ ಬಂದೈತೆ ಅಂತ ಹೇಳ್ತೀನಿ ನೋಡಿ. ನನ್ನ ಮಗ ಚಿಕ್ಕ ಚಿಕ್ಕದು ಎತ್ಕೊಂಡು ನನಗಿಡು ಅಂತ ಇದ್ದಾನೆ, ಯಾಕಂದರೆ ಅಷ್ಟು ಟೇಸ್ಟಿ ಆಗೈತೆ. ಹ್ಞೂ, ಖಾರ ಖಾರವಾಗಿ ಸೂಪರಾಗಿ ಬಂದೈತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ಮಕ್ಕಳು ಕೊಡಿ, ಇಷ್ಟ ಆಗುತ್ತೆ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.